Takshashila Gurukula ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆ ಕೊಡುತ್ತೇವೆ. 6 ತಿಂಗಳಲ್ಲಿ ಕುಂಡಲಿ ಆಕ್ಟಿವೇಶನ್ ಮಾಡಿಕೊಡುತ್ತೇವೆ. ನಮಸ್ಕಾರ ಸ್ನೇಹಿತರೆ, ಜೀವಾತ್ಮನ ಜನ್ಮಾಂತರ ಸಾಗಣೆಯ ಸೂಕ್ಷ್ಮ ವಿವರಣೆ. ಸಾವು ಎಂದರೆ ದೇಹತ್ಯಾಗ ಎಂಬುದನ್ನು ಈಗಾಗಲೇ ಹೇಳಿಯಾಗಿದೆ. ಸಾವಿನ ಕುರಿತಾಗಿ ನೆನಪಿಡಬೇಕಾದ ಅಂಶಗಳು 10. 1. ಜೀವನು ಮೂಲತಃ ಪರಿಪೂರ್ಣನು, ಅದೇ ಆತ್ಮ. ಅವಿದ್ಯೆಯಿಂದಾಗಿ, ಕಾಮನೆಯಿಂದಾಗಿ ಸಂಸಾರ ಚಕ್ರಕ್ಕೆ ಸಿಲುಕುತ್ತಾನೆ. 2. ಜೀವನು ಅವಿನಾಶಿಯಾಗಿದ್ದಾನೆ. 3. ಜೀವಿಯ ಕಾಣುವ ಸ್ಥೂಲ ಶರೀರವು ನಾಶವಾಗುವಂತಹುದು. 4. ಸಾವು ಜೀವಾತ್ಮನ ಸ್ಥೂಲ ಶರೀರಕ್ಕೆ ವಿನಾ ಆತ್ಮನಿಗೆ ಅಲ್ಲ. 5. ಸಾವು ಎಂದರೆ ಜೀವಿಯ ಸ್ಥೂಲದೇಹ ಬದಲಾವಣೆಯೇ ವಿನಾ ಜೀವನ ಸ್ವರೂಪ ಬದಲಾವಣೆಯೇನಲ್ಲ. 6. ಜೀವಾತ್ಮನಿಗೆ ಹೊಸ ದೇಹ ದೊರಕುವಂತೆ ಸಾವು ಅನುಕೂಲ ಮಾಡುತ್ತದೆ. 7. ಹುಟ್ಟುವುದೆಂದರೆ ಜೀವಾತ್ಮನು ಹೊಸದಾಗಿ ಶರೀರವನ್ನು ಧರಿಸುವುದಾಗಿರುತ್ತದೆ. 8. ಜೀವಿಯು ಒಮ್ಮೆ ಹೊಸ ಶರೀರವನ್ನು ಧರಿಸಿ ಅದನ್ನು ತ್ಯಜಿಸುವವರೆಗಿನ ಅವಧಿಯೇ ಜೀವಿಯ ಒಂದು ಜನ್ಮ. ಹೊಸ ಶರೀರಧಾರಣೆಯನ್ನು ಹುಟ್ಟು ಎಂದು ದೇಹತ್ಯಾಗವನ್ನು ಸಾವು ಎಂದು ಹೇಳುವುದಾಗಿದೆ. 9. ಹುಟ್ಟಿಗೆ ತಂದೆ ತಾಯಿ ಕುಟುಂಬ ಇತ್ಯಾದಿ ಪರಿಸರಗಳು ಅಗತ್ಯ. 10. ಹುಟ್ಟಿಗೂ ಸಾವಿಗೂ ಅಂತರವಿರುವಂತೆ ಸತ್ತ ನಂತರ ಅದೇ ಜೀವಿ ಪುನಃ ಹುಟ್ಟಲು ಸಮಯಾಂತರವಿರುತ್ತದೆ. ಆದರೆ ಆ ಅವಧಿಯಲ್ಲಿ ತನ್ನತನವನ್ನು ಕಳೆದುಕೊಳ್ಳದೆ ಜೀವನು ಸೂಕ್ಷ್ಮ ಶರೀರಯುಕ್ತನಾಗಿ ಉಳಿದಿರುತ್ತಾನೆ. ಮುಕ್ತಿ ಲಭಿಸಿದಾಗ ಮಾತ್ರ ಜನ್ಮಮರಣಗಳ ಚಕ್ರದ ಪ್ರಭಾವದಿಂದ ಜೀವಿಯು ಶಾಶ್ವತವಾಗಿ ಬಿಡುಗಡೆ ಹೊಂದಿ ಮೋಕ್ಷಾನಂದವನ್ನು ಪಡೆಯುತ್ತಾನೆ. ಮರಣ ಸಂಭವಿಸುವ ಕಾಲ ಸಮೀಪಿಸಿದಾಗ ಶರೀರವನ್ನು ಆಳುವ ವಿವಿಧ ಮರ್ಮಶಕ್ತಿಗಳು, ವೈಟಲ್ ಫೋರ್ಸಸ್, ಒಂದೆಡೆ ಕೇಂದ್ರೀಕೃತವಾಗುತ್ತವೆ. ಎಂದರೆ ಜೀವನದ ಸೂಕ್ಷ್ಮ ಶರೀರದಲ್ಲಿ ಸಮಾವೇಶಗೊಳ್ಳುತ್ತವೆ. ಆಗ ಮರಣ ಹೊಂದುವ ವ್ಯಕ್ತಿಯ ದೃಷ್ಟಿ ಮಾಂದ್ಯವಾಗುತ್ತದೆ. ಕಿವಿ ಕೇಳದಿರುವಿಕೆ, ಬಾಹ್ಯ ವ್ಯಾಪಾರಗಳು ನಿಲ್ಲುವಿಕೆ ಇವುಗಳು ಆಗುತ್ತವೆ. ಹೀಗೆ ತನ್ನ ಕರ್ಮಸಂಸ್ಕಾರಗಳನ್ನು ಒಳಗೊಂಡು ಸೂಕ್ಷ್ಮ ಶರೀರ ಯುಕ್ತನಾಗಿ ದೇವಯಾನ ಅಥವಾ ಪಿತೃಯಾನ ಎಂಬ ಮಾರ್ಗಗಳ ಮೂಲಕ ದೇವಲೋಕಕ್ಕೆ ಆಗಲಿ, ಪಿತೃಲೋಕಕ್ಕೆ ಆಗಲಿ ತನ್ನ ಕರ್ಮಗಳಿಗೆ ಅನುಸಾರವಾಗಿ ತೆರಳುತ್ತಾನೆ. ಸತ್ಕರ್ಮ ಸದಾಚಾರಗಳಿಂದ ಬಾಳಿದ್ದರೆ ಅದಕ್ಕೆ ಅನುಗುಣವಾದ ಪದವಿಯ ಲೋಕವನ್ನು, ದುಷ್ಕರ್ಮ ದುರಾಚಾರಗಳಿಂದ ಬಾಳಿದ್ದರೆ ಅದಕ್ಕೆ ಅನುಸಾರವಾದ ಪದವಿಯನ್ನು ಪಡೆಯುತ್ತಾನೆ.
ಈ ಎಲ್ಲ ಲೋಕಗಳಿಂದಲೂ ತನ್ನ ಕರ್ಮಫಲ ಮುಗಿದ ಅನಂತರ ಜೀವಿಯು ಮರಳಿ ಭೂಲೋಕದಲ್ಲಿ ಜನ್ಮ ತಳೆಯಲೇಬೇಕು. ಆದರೆ ಭಗವಂತನ ಸಾಕ್ಷಾತ್ಕಾರವಾದ ನಂತರ ಜೀವಿಯು ಶಾಶ್ವತವಾಗಿ ಜನ್ಮಮರಣಗಳಿಂದ ಮುಕ್ತನಾಗುತ್ತಾನೆ. ಇದನ್ನು ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಹೀಗೆ ಹೇಳಿ ಆಶ್ವಾಸನೆ ನೀಡಿರುತ್ತಾನೆ. ಆಬ್ರಹ್ಮಭುವನಾಲೋಕಃ ಪುನರಾವರ್ತಿನೋ ರಜುನ ಮಾಮುಪೇತ್ಯ ತು ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ಗೀತಾ ಅಧ್ಯಾಯ 8 ಶ್ಲೋಕ 16. ಜೀವಿಗಳು ಭೂಲೋಕದಿಂದ ಬ್ರಹ್ಮಲೋಕದವರೆಗಿನ ಎಲ್ಲ ಲೋಕಗಳಿಗೂ ತೆರಳಿದರೂ ಅಲ್ಲಿಂದ ಪುನಃ ಬರತಕ್ಕವುಗಳಾಗಿರುತ್ತವೆ. ಆದರೆ ನನ್ನನ್ನು ಹೊಂದಿದರೆ ಪುನರ್ಜನ್ಮವಿರುವುದಿಲ್ಲ. ತನ್ನ ಕರ್ಮಫಲ ಭೋಗಿಸಿದ ನಂತರ ಜೀವಿಯು ಸದ್ಗತಿಯುಕ್ತನಾಗಿರಲೂಬಹುದು, ಇಲ್ಲವೇ ಭೂತ ಪ್ರೇತಗಳ ಸ್ವರೂಪನಾಗಿ ಕೆಳಗಿಳಿಯಲೂಬಹುದು. ಭೂತ ಪ್ರೇತಗಳ ಸ್ವರೂಪ ಹೋಗಿ ಜೀವಿಗೆ ಮುಕ್ತಿ, ಸದ್ಗತಿ ದೊರೆಯಲಿ ಎಂದು ಜೀವಿಯು ಗತಿಸಿದ ಜನ್ಮದಲ್ಲಿನ ಕಣ್ತುಂಬದವರು ಮಾಡಬೇಕಾದ ಶ್ರಾದ್ದ, ತರ್ಪಣಾದಿ ಮರಣೋತ್ತರ ಅವರ ಸಂಸ್ಕಾರವಿಧಿಗಳನ್ನು ವಿಧಿಪೂರ್ವಕವಾಗಿ ಮಾಡಿದಾಗ ಜೀವಿಗೆ ಸದ್ಗತಿಯು ದೊರೆಯುತ್ತದೆ. ಅದರೂ ಕೂಡ ಮೇಲೆ ಗೀತಾ ಶ್ಲೋಕದಲ್ಲಿ ವಿವರಿಸಿದಂತೆ ಜೀವಿಯು ಭಗವಂತನ ಸಾಕ್ಷಾತ್ಕಾರ ಪಡೆಯುವ ತನಕ ಪುನಃ ಪುನಃ ದೇಹಧಾರಿಯಾಗಿ ಹುಟ್ಟಲೇಬೇಕಾಗುತ್ತದೆ. ತನ್ನ ಕರ್ಮಫಲ ಭೋಗಿಸಿದ ನಂತರ ಪುನಃ ಜೀವಿಯು ತನ್ನ ಆಸೆ ಇಷ್ಟಗಳ ಅನುಸಾರವಾಗಿ ಈ ಲೋಕದಲ್ಲಿ ಜನ್ಮ ತಳೆಯುತ್ತಾನೆ. ದೇವಿ ಭಾಗವತದಲ್ಲಿ ಈ ವಿಚಾರವಾಗಿ ಹೀಗೆ ಹೇಳಲಾಗಿದೆ. ಪೂರ್ವದೇಹಂ ಪರಿತ್ಯಜ್ಯ ಜೀವಃ ಕರ್ಮವತಾನುಗಃ ಸ್ವರ್ಗಕ ವಾ ನರಕಂ ವಾಪಿ ಪ್ರಾಪ್ನೋತಿ ಸ್ವಕೃತೇನ ವೈ ದಿವ್ಯಂ ದೇಹಂ ಚ ಸಂಪ್ರಾಪ್ಯ ಯಾತನಾದೇಹಮರ್ಥಜಂ ಭುಸಕ್ತಿ ವಿವಿಧಾನ್ ಭೋಗಾನ್ ಸ್ವರ್ಗ ನಾ ನರಕೆಥ ನಾ ಭೋಗಾಂತೆ ಚ ಯಮೋತ್ಪತೆ ಸಮಯಸ್ತಸ್ಯ ಜಾಯತೆ ತದೈವ ಸಂಚಿತೇಭ್ಯಕ್ಷ ಕರ್ಮಭ್ಯಃ ಕರ್ಮಭಿಃ ಪುನಃ ಯೋಜಯವ ತಂ ಕಾಲ. ಹಿಂದಿನ ಶರೀರವನ್ನು ತ್ಯಜಿಸಿ ಕರ್ಮದ ನಿಯಮಕ್ಕೆ ಅನುಸಾರವಾಗಿ ಜೀವನು ತನ್ನ ಕರ್ಮಗಳ ಫಲದಂತೆ ಸ್ವರ್ಗ ಅಥವಾ ನರಕವನ್ನು ಹೊಂದುತ್ತಾನೆ. ದಿವ್ಯವಾದ ಶರೀರವನ್ನು ಅಥವಾ ವಿಷಯವಸ್ತುಗಳ ಆಸೆಯಿಂದಾಗಿ ಹುಟ್ಟಿಕೊಂಡು ನರಳುವ ಶರೀರವನ್ನು ಕರ್ಮಫಲಕ್ಕೆ ಅನುಗುಣವಾಗಿ ಪಡಕೊಂಡು ಸ್ವರ್ಗ ಅಥವಾ ನರಕದಲ್ಲಿ ವಿವಿಧ ರೀತಿಯ ಅನುಭವಗಳನ್ನು ಅನುಭವಿಸುತ್ತಾನೆ. ಕರ್ಮಫಲವು ಅನುಭವಿಸಿ ಮುಗಿದು ಪುನಃ ಜನ್ಮ ತಳೆಯುವ ಸಮಯ ಬಂದಾಗ ಅವನ ಸಂಚಿತ ಕರ್ಮಗಳಿಗೆ ಅನುಸಾರವಾಗಿ ಕಾಲವು ಅವನನ್ನು ಕರ್ಮದ ಕಟ್ಟಿಗೆ ಯೋಚಿಸುತ್ತದೆ. ಅವನು ತನ್ನ ಕರ್ಮಫಲವನ್ನು ಭೂಲೋಕದಲ್ಲಿ ಅನುಭವಿಸಲು ಪುನಃ ದೇಹಧಾರಿಯಾಗಿ ಹುಟ್ಟುತ್ತಾನೆ. ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಕ್ಕೆ ಪಟ್ಟ ಆಶೋತ್ತರಗಳಿಗೆ ಅನುಸಾರವಾಗಿ ಪುನಃ ಹೊಸ ಜನ್ಮವನ್ನು ಜೀವಿಯು ಪಡೆಯುತ್ತಾನೆ. ಅದಕ್ಕೆ ಬೇಕಾದ ಅನುಕೂಲದ ಸನ್ನಿವೇಶಗಳಲ್ಲಿ ಜನ್ಮ ತಳೆಯುತ್ತಾನೆ. ಛಾಂದೋಗ್ಯ ಉಪನಿಷತ್ತು, ಭಗವದ್ಗೀತೆ ಇವುಗಳಲ್ಲಿ ಈ ವಿಚಾರವಾಗಿ ವಿಸ್ತಾರವಾದ ವಿವರಗಳು ದೊರೆಯುತ್ತದೆ. ತನ್ನ ಇಹ ರಮಣೀಯ ಚರಣ ಅಭ್ಯಾಕೋ ಹ ಯತ್ತೆ ರಮಣೀಯಾಂ ಯೋನಿಮಾ ಪದ್ಮರನ್ ಬ್ರಾಹ್ಮಣಯೋನಿಂ ವಾ ಕ್ಷತ್ರಿಯಯೋನಿಂ ನಾ ವೈಕ್ಯಯೋನಿ ವಾಥ ಯ ಇಹ ಕಪುಯ ಚರಣ ಅಭ್ಯಾಕೋ ಆ ಆ ವಾ ವಾರ ಸ್ವಾವಯ್ ಎ ಆ. ಛಾಂದೋಗ್ಯ ಉಪನಿಷತ್ ಅಧ್ಯಾಯ 5, 10.7. ಅವರಲ್ಲಿ ಯಾರು ಇಲ್ಲಿ ರಮಣೀಯ ಜರಣರೋ ಅವರು ರವಾಣೀಯ ಯೋನಿಯನ್ನು ಬ್ರಾಹ್ಮಣ ಜನ್ಮವನ್ನಾಗಲಿ, ಕ್ಷತ್ರಿಯ ಜನ್ಮವನ್ನಾಗಲಿ ಅಥವಾ ವೈಶ್ಯ ಜನ್ಮ ಪ್ರಮುಖ ಸಿದ್ಧಾಂತಗಳು ವನ್ನಾಗಲಿ ಶೀಘ್ರವಾಗಿ ಪಡೆಯುತ್ತಾರೆ. ಆದರೆ ಯಾರು ಇಲ್ಲಿ ಕಪುಯಚರಣರೋ, ದುಷ್ಟ ಶೀಲ ನಡತೆಯವರೋ, ಅವರು ಕೆಟ್ಟ ಯೋನಿಯನ್ನು ನಾಯಿಯ ಜನ್ಮವನ್ನಾಗಲಿ ಸೂಕರ ಜನ್ಮವನ್ನಾಗಲಿ ಅಥವಾ ಚಂಡಾಲ ಜನ್ಮವನ್ನಾಗಲಿ ಶೀಘ್ರವಾಗಿ ಪಡೆಯುತ್ತಾರೆ. ಜೀವನು ಪುನಃ ದೇಹಧಾರಿಯಾಗುವುದು ಹೇಗೆ? ಪುನಃ ಜನ್ಮ ತಾಳುವಾಗ ಜೀವಾತ್ಮನು ಆಕಾಶವಾಗಿ, ಗಾಳಿಯಾಗಿ, ಧೂಮವಾಗಿ, ಮಂಜು ಆಗಿ, ಮೋಡವಾಗಿ ಕೊನೆಗೆ ಮಳೆಯಾಗಿ ಭೂಮಿಯನ್ನು ತಲುಪುತ್ತಾನೆ. ಅದು ಭೂಲೋಕದಲ್ಲಿ ಇರುವ ಮನುಷ್ಯವರ್ಗದ ಆಹಾರದಲ್ಲಿಯಾಗಲಿ, ಶರೀರದಲ್ಲಿಯಾಗಲಿ, ಒಂದಲ್ಲ ಒಂದು ವಿಧದಲ್ಲಿ ಸೇರಿ ಗರ್ಭಪಿಂಡವಾಗಿ ಬೆಳೆದು ಶಿಶುರೂಪ ತಾಳಿ ಜನ್ಮ ತಳೆಯುತ್ತದೆ. ಕರ್ಮಫಲ ವಿಶೇಷಕ್ಕೆ ಅನುಗುಣವಾಗಿ ಜೀವಾತ್ಮನು ಜರಾಯುಜ, ಗರ್ಭಕೋಶದಿಂದ ಹುಟ್ಟುವುದು, ಉಬ್ಬಿಜ, ಬೀಜದಿಂದ ಹುಟ್ಟುವುದು, ಸ್ವದಜ, ಬೆವರಿನಿಂದ ಹುಟ್ಟುವುದು, ಅಂಡಜ, ಮೊಟ್ಟೆಯಿಂದ ಹುಟ್ಟುವುದು ಎಂದಾಗಿ ಹುಟ್ಟಿ ಆನಂತರ ದೇಹಧಾರಿಯಾಗುತ್ತಾನೆ. ಪುನರ್ಜನ್ಮ ಸಿದ್ಧಾಂತದಿಂದಾಗಿ ಜೀವಿಗಳಿಗೆ ದೊರಕುವ ಉಪಕಾರವನ್ನು ಹೀಗೆ ಸಂಗ್ರಹವಾಗಿ ಹೇಳಬಹುದು. 1. ಜನ್ಮ ಎತ್ತಿದ ಜೀವನದ ಅವಧಿಯಲ್ಲಿ ಮುಕ್ತಿ ಪಡೆಯಲು ಸಾಧ್ಯವಿದೆ ಎಂಬ ಭರವಸೆ ಜೀವಿಗೆ ದೊರಕುತ್ತದೆ. ಈ ಜನ್ಮದಲ್ಲಿ ಮಾಡಿದ ಸತ್ಕರ್ಮಗಳ ಫಲವಾಗಲಿ, ಮುಕ್ತಿಗಾಗಿ ಮಾಡಿದ ಯತ್ನಗಳಾಗಲಿ ನಿಷ್ಫಲವೆಂದಾಗುವುದಿಲ್ಲ. ಅದು ಜೀವಿಯ ಜನ್ಮದೊಡನೆ ನಿಲ್ಲಿಸಿದಲ್ಲಿಂದಲೇ ಮುಂದುವರಿಯುತ್ತದೆ. 2. ಜೀವನದಲ್ಲಿ ತಾನು ಎಸಗುವ ಕರ್ಮಗಳು ತನ್ನ ಜನ್ಮಜನ್ಮಾಂತರಗಳಿಗೆ ಫಲವನ್ನು ನೀಡುವಂತಾಗುತ್ತವೆ ಎಂಬ ಸತ್ಯಸಿದ್ಧಾಂತವು ಪ್ರಸ್ತುತದ ಜನ್ಮದಲ್ಲಿ ಕ್ರಮಬದ್ಧವಾಗಿಯೂ ಜೀವನ ಮಾಡಲು ಪ್ರೇರಕವಾಗುತ್ತದೆ. 3. ಜೀವನದ ಅನೇಕ ದುಃಖವಿಪತ್ತುಗಳ ಸಂದರ್ಭಗಳಲ್ಲಿ ಪುನರ್ಜನ್ಮ ಸಿದ್ಧಾಂತವು ಭರವಸೆ, ಸಮಾಧಾನಗಳನ್ನು ನೀಡುತ್ತದೆ. ಎಂದರೆ, ತನ್ನ ದುಃಖಗಳಿಗೆ, ಕಷ್ಟಗಳಿಗೆ ಕಾರಣ ತನ್ನ ಜನ್ಮದ ಹಿಂದಿನ ಕರ್ಮಫಲ ಎಂದು ಜೀವಿಯು ಸಮಾಧಾನವನ್ನು ತನಗೆ ತಾನೇ ಪಟ್ಟುಕೊಳ್ಳುತ್ತಾನೆ. ಅನಂತರ ಸತ್ಕರ್ಮ, ಸದ್ವರ್ತನೆಗಳಿಂದ ತನ್ನ ಪ್ರಸ್ತುತದ ಜೀವನ ಹಾಗೂ ಭವಿಷ್ಯವನ್ನು ಉತ್ತಮಪಡಿಸಲು ಉತ್ಸಾಹಪೂರ್ಣನಾಗಿ ಯತ್ನಿಸುವುದರಲ್ಲಿ ಕಾರ್ಯತತ್ಪರನಾಗುತ್ತಾನೆ. ನಮಸ್ಕಾರ.